ಜ್ಞಾನ ಕರ್ಮೇಂದ್ರಿಯಗಳಿಂದೇನೇನು ಮಾಡುವ ಕರ್ಮಗಳ ಲಕ್ಷ್ಮೀ ನಿವಾಸನಿಗರ್ಪಿಸುತ್ತಲಿರು ಕಾಲ ಕಾಲದಲ್ಲಿ. ಪ್ರಾಣಪತಿ ಕೈಗೊಂಡು ನಾನಾ ಯೋನಿಯೈದಿಸನೊಮ್ಮೆ ಕೊಡದಿರೆ ದಾನವರು ಸೆಳೆದೊಯ್ವರೆಲ್ಲ ಪುಣ್ಯರಾಶಿಗಳ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಮೂವತ್ತೈದು. ಜ್ಞಾನ ಕರ್ಮೇಂದ್ರಿಯಗಳಿಂದೇನು ಮಾಡುವ ಕರ್ಮಗಳ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದೇಹೇಂದ್ರಿಯಗಳ ದ್ವಾರ ನಡೆಯುತ್ತಿರುವ ಸಕಲ ಕರ್ಮಗಳನ್ನು ಶ್ರೀನಿವಾಸನಿಗೆ ಅರ್ಪಿಸದಿದ್ದರೆ ದೈತ್ಯರು ಪುಣ್ಯರಾಶಿಗಳನ್ನು ಅಪಹರಿಸುವರು, ಅದರಿಂದ ಪುಣ್ಯ ನಷ್ಟ ಹಾಗೂ ಪಾಪಗಳು ಲೇಪವಾಗುತ್ತವೆ ಎಂದು ತಿಳಿಸಿದ್ದಾರೆ. ಸ್ಥೂಲ ಶರೀರಗತ ಕಿವಿ, ಕಣ್ಣು, ಮೂಗು, ನಾಲಿಗೆ ಮತ್ತು ಚರ್ಮ ಎಂಬ ಪಂಚೇಂದ್ರಿಯಗಳ ದ್ವಾರ ಹಾಗೂ ಹಸ್ತದ್ವಯಗಳು, ಪಾದಯುಗಳು, ವಾಗೀಂದ್ರಿಯ, ಗುದ ಮತ್ತು ಉಪಸ್ಥಗಳೆಂಬ ಕರ್ಮೇಂದ್ರಿಯಗಳ ದ್ವಾರ ಮತ್ತು ದಶೇಂದ್ರಿಯಗಳನ್ನು ನಿಯಮಿಸುವ ಮನಸ್ಸೇಂದ್ರಿಯ ದ್ವಾರ ಏನೇನು ಶುಭ ಅಶುಭ ಮಿಶ್ರರೂಪವಾದ ಕರ್ಮಗಳು ನಡೆಯುವವೋ ಆ ಸಮಸ್ತ ಕ್ರಿಯೆಗಳನ್ನು ಸರ್ವಕರ್ಮ ಪ್ರೇರಕನಾದ ಶ್ರೀ ಪರಮಾತ್ಮನಿಗೆ ಅರ್ಪಿಸುತ್ತಿರಬೇಕೆಂದು ತಿಳಿಸುತ್ತಾರೆ. ಜೀವೋತ್ತಮರಾದ ಶ್ರೀ ವಾಯುದೇವರಿಗೆ ಈಶನಾದ ಶ್ರೀಹರಿ ಪ್ರಾಣಪತಿ ಎಂಬ ನಾಮ. ಆ ಪರಮೇಶ್ವರನು ಭಕ್ತರಿಂದ ಇಂದ್ರಿಯಗಳ ದ್ವಾರ ನಡೆಯುತ್ತಿರುವ ಸಮಸ್ತ ಕರ್ಮಗಳನ್ನು ಸ್ವೀಕರಿಸುವನು. ತ್ರಿಗುಣಜನ್ಯ ಕರ್ಮಗಳನ್ನು ತಾನೇ ಮಾಡಿ ಮಾಡಿಸುತ್ತಿದ್ದಾಗೂ ತ್ರಿಗುಣಾತೀತನಾದ ಆ ತ್ರಿವಿಕ್ರಮನಿಗೆ ಆ ಕರ್ಮಫಲಗಳ ಲೇಪವಿಲ್ಲ. ಜಗದ್ವಿಲಕ್ಷಣನೂ ಜೀವರಿಂದ ಅತ್ಯಂತ ಭಿನ್ನನೂ ನಿರ್ಲಿಪ್ತನೂ ನಿರಪೇಕ್ಷನೂ ಆದ ಆ ನಿರಂಜನನೇ ದ್ವಂದ್ವ ಕರ್ಮಗಳನ್ನು ತಾನೇ ಸ್ವೀಕರಿಸುವನು. ಭಕ್ತರು ಮಾಡಿದ ಪಾಪಗಳನ್ನು ತನ್ನ ಕಟಾಕ್ಷ ವೀಕ್ಷಣದಿಂದ ಭಸ್ಮ ಮಾಡುವನು. ಅವರ ಅನಾದಿ ಕರ್ಮಾನುಸಾರ ಮಾಡಿ ಮಾಡಿಸಿದ ಪಾಪವನ್ನು ತಮೋಯೋಗ್ಯರಾದ ದೈತ್ಯರಿಗೆ ಕೊಡುವನು. ಇಲ್ಲಿ ವಿಶೇಷಾಂಶವೆಂದರೆ ಅವನೇ ದ್ವಂದ್ವ ಕರ್ಮ ಸಮರ್ಪಣೆ ಮಾಡಿಸುವ ಎಂದರೆ ಜೀವನು ಕರ್ತನಲ್ಲ, ಸರ್ವತಂತ್ರ ಸ್ವತಂತ್ರನಾದ ಶ್ರೀಹರಿಯೇ ಮುಖ್ಯ ಕರ್ತನು, ಸಮಸ್ತ ಕರ್ಮಗಳಿಗೂ ಪ್ರೇರಕನು ಎಂಬ ಉತ್ತಮ ಜ್ಞಾನಾನುಸಂಧಾನವು. ಪುಣ್ಯಗಳ ಅರ್ಪಣೆಯಿಂದ ಅವುಗಳನ್ನು ಅನಂತ ಮಡಿ ಮಾಡಿ ಪ್ರಸಕ್ತ ಜನ್ಮದಲ್ಲೂ ಮುಂಬರುವ ಜನ್ಮಗಳಿಗೂ ಮೀಸಲಾಗಿಟ್ಟು ಪುಣ್ಯ ಫಲಪ್ರದನಾಗುವನು. ಪಾಪಕರ್ಮಗಳ ಅರ್ಪಣೆಯಿಂದ ಅವುಗಳ ನಾಶ, ತಜ್ಜನಿತ ಫಲರೂಪವಾದ ನಾನಾ ಯೋನಿಗಳ ಪ್ರಾಪ್ತಿಯಾಗದಿರುವುದು, ಪಾಪರಾಶಿಗಳು ತನ್ನಲ್ಲಿಯೇ ಉಳಿಯದಿರುವುದು ಮತ್ತು ಪಾಪಗಳನ್ನು ದೈತ್ಯರಿಗೆ ವಿನಿಮಯ ಮಾಡುವುದು, ಈ ಫಲ ಸಿದ್ಧಿಗಳುಂಟಾಗುವವು. ಪಾಪಕರ್ಮಗಳ ಅರ್ಪಣೆ ಮಾಡದಿದ್ದರೆ ಅವಶಿಷ್ಟರಾಗಿ ಉಳಿದಿರುವ ಪಾಪಗಳ ಫಲವಾಗಿ ಜೀವನು ನಾನಾ ಜನ್ಮಗಳನ್ನೆತ್ತಿ ದುಃಖಾನುಭವವನ್ನು ಹೊಂದಬೇಕಾಗುವುದು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.